ವ್ಯತ್ಯಾಸ ಈಗ ನಾನು ಅವೆಲ್ಲ ಹೇಳೋಕ್ಕಾಗಲ್ಲ. ಸಿ, ಸರ್ಕಮ್ಸ್ಟೆನ್ಸಸ್ಸು Siddaramaiah ನ ಕಟ್ಟಾಕಿದೆ, ಡಿ ಕೆ ಶಿವಕುಮಾರ್ನ ಒಂದು ರೀತಿಯಲ್ಲಿ ಕಟ್ಟಾಕುವಂಥ ಪರಿಸ್ಥಿತಿಗಳು ನಡೀತಾ ಇದೆ. ಸೊ ಹಾಗಾಗಿ ಇವತ್ತು ಅವತ್ತಿನ ರಾಜಕಾರಣ ಬೇರೆ, ಇವತ್ತಿನ ರಾಜಕಾರಣ ಬೇರೆ.
ನಿಮಗೆ ಸ್ಪಂದನೆ ಸಿಗ್ತಿಲ್ಲ ಅವ್ರ ಕಡೆಯಿಂದ.
ನಾನು ಸಿ ನಾನು ಸ್ಪಂದನೆಗಿಂತ ಹೆಚ್ಚಾಗಿ ನನ್ನ ರೈಟ್ ಕ್ಲೈಮ್ ಮಾಡಿದ್ದೀನಿ.
ಅಂದರೆ ತಮ್ಮ ಅರ್ಹತೆಗೆ.
ಈಗ ನನ್ನ ಹತ್ರ ಹಣ ಇಲ್ಲ ಅಂತವ್ರು.
Yes, that's the major point.
ಈಗ ಎಲ್ಲಿಗಾಗಿದೆ ಅಂದರೆ, ಈಗ ಹಣ ಇರೋರಿಗೆ ಮಣೆ ಹಾಕೋದು ಬೇಡ ಬಿಡಿ, ಆಯಿತು. ಈಗ ನಮ್ಮದೇನಿದೆ, ನಮ್ಮ ವರ್ಚಸ್ಸೇನಿದೆ, ನಮಗೆ ಎಲ್ಲಿ ಮಾನ್ಯತೆ ಸಿಗ್ಬೋದು ಅಥವಾ ನಾವೆಲ್ಲಿ ಅದಕ್ಕೆ ವೃದ್ಧಿಸ್ಕೋಬೋದು. So alternate, I think of alternate routes. ನಾನು ನನ್ನ ಹಿಂದ್ಗಡೆ ಐವತ್ತು ಸಾವಿರ ಜನ ಮತದಾರರಿದ್ದಾರೆ. What should I tell them? What about nominations? What about my future in future assembly elections? They should answer ಅಲ್ವಾ? I cannot simply follow
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
blindly follow anybody else. Whichever ಎಷ್ಟೇ ಟಾಲ್ ಲೀಡರ್ ಆಗಿರ್ಬೋದು, ಅವರ ಎಕ್ಸಿಸ್ಟೆನ್ಸ್ ಅವ್ರು ನೋಡ್ತಾರೆ, ನನ್ನ ಎಕ್ಸಿಸ್ಟೆನ್ಸ್ ನಾನು ನೋಡ್ತೀನಿ. I respect, ನಾನು ರೆಸ್ಪೆಕ್ಟ್ ಮಾಡ್ತೀನಿ. ನಾನು ಕೀಳ್ಮಟ್ಟದ ರಾಜಕೀಯ ಮಾಡೋಕ್ಕೆ ಹೋಗಲ್ಲ ಮತ್ತು ಬಕೆಟ್ ಹಿಡಿಯೋ ಕೆಲಸ ನಾನು ಮಾಡಲ್ಲ, ನಮಗದಿಲ್ಲ.
ಸರ್, ಈಗ ಎಂಟು ತಿಂಗಳಾಯಿತು. ಎಂಟು ತಿಂಗಳಲ್ಲಿ
ವ್ಯತ್ಯಾಸ ಈಗ ನಾನು ಅವೆಲ್ಲ ಹೇಳೋಕ್ಕಾಗಲ್ಲ. ಸಿ, ಸರ್ಕಮ್ಸ್ಟೆನ್ಸಸ್ಸು Siddaramaiah ನ ಕಟ್ಟಾಕಿದೆ, ಡಿ ಕೆ ಶಿವಕುಮಾರ್ನ ಒಂದು ರೀತಿಯಲ್ಲಿ ಕಟ್ಟಾಕುವಂಥ ಪರಿಸ್ಥಿತಿಗಳು ನಡೀತಾ ಇದೆ. ಸೊ ಹಾಗಾಗಿ ಇವತ್ತು ಅವತ್ತಿನ ರಾಜಕಾರಣ ಬೇರೆ, ಇವತ್ತಿನ ರಾಜಕಾರಣ ಬೇರೆ.
ನಿಮಗೆ ಸ್ಪಂದನೆ ಸಿಗ್ತಿಲ್ಲ ಅವ್ರ ಕಡೆಯಿಂದ.
ನಾನು ಸಿ ನಾನು ಸ್ಪಂದನೆಗಿಂತ ಹೆಚ್ಚಾಗಿ ನನ್ನ ರೈಟ್ ಕ್ಲೈಮ್ ಮಾಡಿದ್ದೀನಿ.
ಅಂದರೆ ತಮ್ಮ ಅರ್ಹತೆಗೆ.
ಈಗ ನನ್ನ ಹತ್ರ ಹಣ ಇಲ್ಲ ಅಂತವ್ರು.
Yes, that's the major point.
ಈಗ ಎಲ್ಲಿಗಾಗಿದೆ ಅಂದರೆ, ಈಗ ಹಣ ಇರೋರಿಗೆ ಮಣೆ ಹಾಕೋದು ಬೇಡ ಬಿಡಿ, ಆಯಿತು. ಈಗ ನಮ್ಮದೇನಿದೆ, ನಮ್ಮ ವರ್ಚಸ್ಸೇನಿದೆ, ನಮಗೆ ಎಲ್ಲಿ ಮಾನ್ಯತೆ ಸಿಗ್ಬೋದು ಅಥವಾ ನಾವೆಲ್ಲಿ ಅದಕ್ಕೆ ವೃದ್ಧಿಸ್ಕೋಬೋದು. So alternate, I think of alternate routes. ನಾನು ನನ್ನ ಹಿಂದ್ಗಡೆ ಐವತ್ತು ಸಾವಿರ ಜನ ಮತದಾರರಿದ್ದಾರೆ. What should I tell them? What about nominations? What about my future in future assembly elections? They should answer ಅಲ್ವಾ? I cannot simply follow blindly follow anybody else. Whichever ಎಷ್ಟೇ ಟಾಲ್ ಲೀಡರ್ ಆಗಿರ್ಬೋದು, ಅವರ ಎಕ್ಸಿಸ್ಟೆನ್ಸ್ ಅವ್ರು ನೋಡ್ತಾರೆ, ನನ್ನ ಎಕ್ಸಿಸ್ಟೆನ್ಸ್ ನಾನು ನೋಡ್ತೀನಿ. I respect, ನಾನು ರೆಸ್ಪೆಕ್ಟ್ ಮಾಡ್ತೀನಿ. ನಾನು ಕೀಳ್ಮಟ್ಟದ ರಾಜಕೀಯ ಮಾಡೋಕ್ಕೆ ಹೋಗಲ್ಲ ಮತ್ತು ಬಕೆಟ್ ಹಿಡಿಯೋ ಕೆಲಸ ನಾನು ಮಾಡಲ್ಲ, ನಮಗದಿಲ್ಲ.
ಸರ್, ಈಗ ಎಂಟು ತಿಂಗಳಾಯಿತು. ಎಂಟು ತಿಂಗಳು.